ಮಾಂಸಭಕ್ಷಕ ಸಸ್ಯಗಳಿದಾವೆ.
ಸಸ್ಯಗಳಿದೆ, ಹೌದು. ಕ್ರಿಮಿಕೀಟಗಳನ್ನ ತಿಂದು ಬದುಕುವಂತಹನೇ ಎಷ್ಟೋ ಸಸ್ಯ ಜಾತಿ. ಹೂವು ಅಥವಾ ಕಾಯಿ ಏನು ಬಿಟ್ಟಿರುತ್ತೆ, ಅದರೊಳಗಡೆ ಕ್ರಿಮಿಕೀಟಗಳಿಗೆ ಹೋದಾಗ ಮುಚ್ಚು ಮುಚ್ಚು ಅದನ್ನು ಅದುಂಬಿಡ್ತವೆ. ಅದುಂಬಿಟ್ಟು ಅದರಿಂದ ಪ್ರಾಣಿಗಳಿಂದ ಬರೋ ರಸ ಇರುತ್ತಲ್ಲ, ಅದನ್ನು ಹೀರ್ಕೊಳ್ತವೆ. ಮೆನ್ಯೂ ಕಾರ್ಡ್ ಇಟ್ಕೊಂಡ್ರು ಈಗ ಚಿರತೆದ ಮೆನ್ಯೂ ಕಾರ್ಡ್ ಬೇಕು ಅಂದರೆ ಇನ್ನೂರು ಬೇರೆ ಬೇರೆ ಪ್ರಭೇದದ ಪ್ರಾಣಿಗಳನ್ನ ತಿನ್ನುತ್ತೆ ಚಿರತೆ. ಆನೆಗಳು ವರ್ಷದಲ್ಲಿ ಸುಮಾರು ಎಂಬತ್ತೆಂಟು ಜಾತಿಯ ಬೇರೆ ಬೇರೆ ಮರಗಿಡಗಳ ಮೇಲೆ ಅವಲಂಬಿತವಾಗಿರುತ್ತೆ ಅಂತ ಬರೆದಿದ್ದಾರೆ ಒಂದು ಅಧ್ಯಯನದಲ್ಲಿ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಈ ಗಿಡಕ್ಕಂತೂ, ಈ ಬೀಜಕ್ಕಂತೂ ಕನ್ನಡದಲ್ಲಿ ಬಹಳ ದೊಡ್ಡ ಇತಿಹಾಸ.
ಏನು ಸರ್?
ಇದಕ್ಕೆ ಕನ್ನಡದಲ್ಲಿ ಹೆಸರು ಮಾಧವಿ ಲತೆ ಅಂತ.
ಮಾಧವಿಲತೆ ಮತ್ತು ಸರ್ಕಂಡ್ರ ಬಿ ಜಿ ಎಲ್ ಸ್ವಾಮಿ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇತ್ತಲ್ಲ.
ಹೌದು ಹೌದು, ಅದರೊಳಗಡೆ ಇದೆ ನೋಡಿ ಮಾಧವಿ ಲತೆ.
ಅಯ್ಯೋ ಸ್ನೇಹಿತರೆ, ಇದು first P U C second P U C text ಬುಕ್ಕಲ್ಲಿ ಇತ್ತಿದ್ದು ಮಾಧವಿಲತೆ.
ನೋಡಿದ್ರ ನೀವು ಮಾಧವಿ ಲತೆ?
ಇಲ್ಲ ಸರ್, ಬರೀ ಥಿಯರಿ ಓದ್ಕೊಂಡೇ ಪಾಸ್ ಆಗ್ಬಿಟ್ವಿ ನಾವು.
ನೋಡಿಲ್ಲ. ಇದು ಮರ ಅಲ್ಲ, ಬಳ್ಳಿ ಅಲ್ಲ, ಇದು ಮರಬಳ್ಳಿ ಅಂತಾರೆ. ಅಂದರೆ ಮರದ ಥರ ದಪ್ಪ ರಂಬೆ ಇರುತ್ತೆ, ಮತ್ತು ಬಳ್ಳಿ ಈ ಥರ ಇರುತ್ತೆ, ಅದು ಹಬ್ಕೊಂಡು ಹೋಗುತ್ತೆ.
ಹಾಂ
ಅದು ಬಿಡುವಂತಹ ಬೀಜ ಇದು ಮಾಧವಿ ಲತೆ. ಪಂಪನ ಕಾಲದಲ್ಲಿ ಆದಿಕವಿ ಪಂಪ ಇದನ್ನಲ್ಲ, ಹತ್ತನೇ ಶತಮಾನದಲ್ಲೆಲ್ಲ ಈಗೇನು ಜನ ಬೋಗನ್ವಿಲ್ಲ ಒಳ್ಳೆ ಬಳ್ಳಿ ಥರ ಬೆಳೆಸ್ತಾರೆ ನೋಡಿ, ಆ ಥರ ಮಾಧವಿ ಲತೆಯನ್ನು ಭಾಳ ಬೆಳೆಸೋರಂತೆ.
ಹಾಂ ಹ್ಞೂ ಮನೆ ಮುಂದೆ ಅಲಂಕಾರಕ್ಕೆ.
ಮನೆ ಮುಂದೆ ಅಲ ಅಲಂಕಾರಕ್ಕೆಲ್ಲ ಬೆಳೆಸೋರಂತೆ ಮಾಧವಿ ಲತೆನ.
ಹ್ಞೂ
ಹಾಗಾಗಿ ನಮ್ಮ ಕನ್ನಡದಲ್ಲಿ ಆದರೂ ಹೆಸರು ಎಷ್ಟು ಚೆನ್ನಾಗಿದೆ ನೋಡಿ. ಲತೆ ಅಂತ ಹೇಳಿದ್ರೆ ಬಳ್ಳಿ ಅಲ್ಲ. ಇಂಗ್ಲೀಷ್ನಲ್ಲಿ ಬಳ್ಳಿಗೆ ಕ್ಲೈಂಬರ್ ಅಂದ್ಬಿಡ್ತೀವಿ, ಅಂದರೆ ಹತ್ತು ಅಂತ ಒಂದು ಗಿಡ ಅಂತ,
ಕ್ಲೈಂಬರ್. ಬಳ್ಳಿ ಬಳ್ಳಿಗೆ ಹೋದೆ ಅಂತೀವಿ, ಲತೆಗೆ ಹೋದೆ ಅಂದ್ಬಿಡ್ತೀವಿ.
ಹಾಂ ಎಲ್ಲ ಅಂದ್ಬಿಡ್ತೀವಿ. ಲತೆ ಅಂದರೆ ಪಂಪನ ಪ್ರಕಾರ ಅಥವಾ ನಮ್ಮ ಕನ್ನಡ ಭಾಷೆಯಲ್ಲಿ ಏನು ಅಂತ ಹೇಳಿದ್ರೆ, ಯಾವುದು ಬಳಕೊಂಡು ಹತ್ತುತ್ತಲ್ಲ ಅದಕ್ಕೆ ಲತೆ ಅನ್ಬೇಕಂತೆ.
ಹ್ಞೂ ಆ ಲತಾಮಣಿ ಅಂತೀವಲ್ಲ.
ಹಾಂ ಹಾಗೆ ಹಾಗಾಗಿ ಬಹಳ ಇದು ಸುಂದರವಾಗಿ ಅರ್ಥಗಳಿರುತ್ತೆ ಭಾಷೆಯಲ್ಲಿ, ಅದರಲ್ಲೂ ಸ್ಥಳೀಯ ಭಾಷೆಗಳಲ್ಲಿ.
ಓಕೆ
ಇದು ಮಾಧವಿ ಲತೆ, ಮಾಧವಿ ಲತೆ.
ಸರ್, ನಮ್ಮಲ್ಲಿ ನೋಡಿ ಬಳ್ಳಿ ಬೇರೆ ಲತೆ ಬೇರೆ ಅಂತ ಕನ್ನಡ ಭಾಷೆ ಸರ್.
ಹೌದು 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 ಹೌದು.
ತರು ಲತೆ ಬಳ್ಳಿಗಳು. ಪಂಪ ಸ್ನೇಹಿತರೆ, ಹತ್ತನೇ ಶತಮಾನದಲ್ಲಿ ಒಂದು ಸಾವಿರ ವರ್ಷಗಳ ಹಿಂದೆಯೇ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಹೇಳಿದಂತನು, ನಾವೆಲ್ಲ ಒಂದೇ ಕಂಡ್ರೆ ಯಾಕೆ ಹೊಡೆದಾಡ್ತೀರ ಅಂತ ಒಂದು ಸಾವಿರ ವರ್ಷದಿಂದ ಹೇಳಿದನು. ಇವತ್ತು ಹೊಡೆದಾಡ್ತಾ ಇದೀವಿ.
ಪಂಪ ಅದರೊಳಗೆ ಸಸ್ಯಪ್ರಿಯ ಅಂತ ಬಹಳ ಅವನ ಎಲ್ಲ ಕಾವ್ಯಗಳಲ್ಲಿ ಮರ ಗಿಡ ಬಳ್ಳಿ ಸಸ್ಯಗಳ ಬಗ್ಗೆ ಬಹಳ ಬರೆದಿರ್ತಾರೆ ಪಂಪ ಬರೆದಿದ್ದಾನೆ.
ಹಾಂ
ಹಾಗಾಗಿ ನಮ್ಮ ಇತಿಹಾಸದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಇದೆ ನಿಸರ್ಗ.
ಹೌದು. ಮತ್ತು ಪಂಪನ ಕಾವ್ಯದಲ್ಲಿ ಸಸ್ಯಗಳು ಅಂತ ಒಂದು ಪಿ ಎಚ್ ಡಿ ಇದೆಯಂತೆ.
ಈಗ ಈ ಬೀಜ
ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಶಿಷ್ಯ ಒಬ್ಬರು ಪಂಪನ ಕಾವ್ಯಗಳಲ್ಲಿ ಸಸ್ಯಗಳು ಮತ್ತು ಗಿಡಮೂಲಿಕೆಗಳ ಉಲ್ಲೇಖ ಅಂತ ಒಂದು ಪುಸ್ತಕ ಇದೆ ಸ್ನೇಹಿತರೆ.
ಹೌದು ಹೌದು ಹೌದು. ಬಿ ಜಿ ಎಲ್ ಸ್ವಾಮಿಯವರು ಪಂಪ, ಹರಿಹರ, ಬಸವಣ್ಣ ಯಾವ್ಯಾವ ಸಸ್ಯಗಳ ಬರ್ದ ಬಗ್ಗೆ ಬರೆದಿದ್ದಾರೆ ಅಲ್ಲ, ಸ ಯಾವ್ಯಾವ ಸಸ್ಯಗಳ ಬಗ್ಗೆ ಬರೆದಿದ್ದಾರೆ ಅಂತಲೇ ಒಂದು ಪುಸ್ತಕ ಬರೆದಿದ್ದಾರೆ, ಸಸ್ಯ ಪುರಾಣ ಅಂತ ಬಿ ಜಿ ಎಲ್ ಸ್ವಾಮಿಯವರು.
ನೋಡಿ,
ನಾವೆಲ್ಲ ಬಿ ಜಿ ಎಲ್ ಸ್ವಾಮಿ ಅಂದರೆ ಹಸಿರು ಹೊನ್ನು ಅಂತ ಒಂದೇ ಯೋಚನೆ ಮಾಡೋದು, ಹಾಂ ಅದೆರಡೇ ಪುಸ್ತಕ.
ಹಸಿರು ಇಲ್ಲ ಕಾಲೇಜು ರಂಗ,
ಅಥವಾ ಏನು ಹೆಚ್ಚಾಗಿ ಅಂದರೆ ತಮಿಳರ ನಡುವೆ ಅಂತ ಇನ್ನೊಂದು ತಮಿಳರ ನಡುವೆ, ಈ ಮೂರು ಪುಸ್ತಕಗಳ ಬಗ್ಗೆ ಯೋಚನೆ ಮಾಡ್ತೀವಿ.
ತಮಿಳು ತಲೆಗಳ ನಡುವೆ.
ಆದರೆ ಸಸ್ಯ ಪುರಾಣದಲ್ಲಿ ಬಿ ಜಿ ಎಲ್ ಸ್ವಾಮಿಯವರು ಹರಿಹರ, ಪಂಪ, ಬಸವಣ್ಣ ಈ ಮೂರು ಜನ ಯಾವ ಥರ ಸಸ್ಯಗಳ ಬಗ್ಗೆ ವರ್ಣನೆ ಮಾಡಿದ್ದಾರೆ ಅಂತ ಒಂದು ಸಸ್ಯ ಪುರಾಣ ಅಂತಲೇ ಪುಸ್ತಕ ಬರೆದಿದ್ದಾರೆ.
ಒಬ್ಬ ಎಲ್ಲಿಯ ಬಾಟ್ನಿಯ ಬಿ ಜಿ ಎಲ್ ಸ್ವಾಮಿ, ಎಲ್ಲಿಯ ಕನ್ನಡ ಕಾವ್ಯಗಳು, ಅವೆರಡನ್ನ ಎಷ್ಟು ಚೆನ್ನಾಗಿ ಸೌಹಾರ್ದತೆ ಹೊಂದಿಸಿದೆ ನೋಡಿ ಬಿ ಜಿ ಎಲ್ ಸ್ವಾಮಿ.
ಹಾಂ, ಹೌದು ಹೌದು. ಈಗ ಈ ಬೀಜಗಳು ನೋಡಿದ್ರಲ್ಲ, ಎಲ್ಲ ಪುಟ್ಟ ಬೀಜಗಳು. ಇದು ನೋಡಿ, ಇದು ಎಷ್ಟು ದೊಡ್ಡ ಬೀಜ ಇದೆ ಇದು.
ಬೀಜನ
ಹೌದು, ಇದನ್ನು ಬೀಜನೇ ಇದು.
ಚಾಕ್ಲೇಟು ಇದು ಥರ ಇದೆ, ಕ್ಯಾಂಡಿ ಥರ
ಹೌದು. ಆಮೇಲೆ ಇದನ್ನು ಬೇಕಾದ್ರೆ ನೀವೇನೋ ಇದು ಚೈನ್ ಥರ ಪೆಂಡೆಂಟ್ ಥರನೂ ಹಾಕೋಬೋದು ಅಂತ.
ಹಾಕೊಂಡು ನೋಡ್ರಿ.
ಇದು ಎಂಟೇಡ ಪುರುಷೇಟ ಅಂತೇಳಿ ಪಶ್ಚಿಮ ಘಟ್ಟಗಳಲ್ಲಿ ಹೆಚ್ಚಾಗಿ ಸಿಕ್ಕುವಂಥ ಒಂದು ಬಳ್ಳಿ ಇದನ್ನು.
ಬೀಜ.
ಇದು ಮರಬಳ್ಳಿ ಇದನ್ನು ಮಾಧವಿಲತಾ ಥರ ಇದನ್ನು ಮರಬಳ್ಳಿ.
ಓ ಓಕೆ.
ನಿಮ್ಗೆ ಇದನ್ನು ನೋಡಿದ್ರೆ ಏನು ಅನ್ಸುತ್ತೆ, ಎಲ್ಲಾದರೂ ಬಿಸಾಕ್ರೆ ತುಂಬ ತೂಕ ಇರಬೇಕಪ್ಪ ಅನ್ಸುತ್ತೆ ದೂರದಿಂದ ನೋಡಿದ್ರು.
ಹ್ಞೂ
ಆದರೆ ಇದು ನೋಡಿ,
ಓ, it actually floats, ತೇಲುತ್ತೆ.
ಹೌದು ತೇಲುತ್ತೆ. ಅಷ್ಟು ತೂಕ ಇದ್ರೂ ತೇಲುತ್ತೆ. ಎಷ್ಟು ಚೆನ್ನಾಗಿ ನಿಸರ್ಗ ಇದನ್ನು ಮಾಡಿದೆ ನೋಡಿ. ಯಾಕೆ ತೇಲುತ್ತೆ ಅಂದರೆ ಇದು ಹೆಚ್ಚಾಗಿ ಬ ಬೆಳೆಯೋದು ಹೊಳೆಗಳ ಪಕ್ಕದಲ್ಲೇ, ಹೊಳೆ ಸಾಲಲ್ಲಿ.
ಹೊಳೆ ಸಾಲು
ಅಂದರೆ ಬೀಜ ಬಿದ್ದರೆ ನೀರೊಳಗಡೆ ತೇಲ್ಕೊಂಡೋಗಿ ಬೇರೆ ಕಡೆ ಚಿಗುರುಡಿಬೇಕು, ಮೊಳಕೆ ಹೊಡಿಬೇಕು. ಆ ಥರ ಮಾಡಿದೆ ನೋಡಿ ನಿಸರ್ಗ ಇದನ್ನು.
ಸರ್. ಅಂದರೆ ನೋಡಿ, ಆ ತಾಯಿ ಅಥವಾ ಮರ ಎಷ್ಟು ಚೆನ್ನಾಗಿ ತನ್ನ ಮಗುನ ಕಾಪಾಡ್ತಿದೆ ಅಂದರೆ ತನ್ನ ವಂಶ ಅಭಿವೃದ್ಧಿ ಆಗಬೇಕು ಅಂದರೆ ಬಿದ್ದು, ಈ ಉದಾಹರಣೆ ಏನಾಯ್ತು, ಇದು ಬಿದ್ದು ಭಾರ ಇದ್ದಿದ್ರೆ ತನ್ನ ಬುಡದ ಹತ್ರ ಇರೋ ನೀರೊಳಗಡೆ ಬಿದ್ದಿರೋದು, ಅಲ್ಲೇ ಒಂದು ಮರ ಹುಟ್ಟಿರೋದು.
ಹಾಂ, ಹೌದು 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 ಹೌದು. ತಾಯಿಗೆ ಕಾಂಪಿಟೇಷನ್ ಆಗೋದು ಅಥವಾ ಇದಕ್ಕೆ ಸೂರ್ಯನ ಬೆಳಕು ಬೇಕಾದ ಪೌಷ್ಟಿಕಾಂಶ ಏನು ಸಿಗ್ತಾ ಇರಲಿಲ್ಲ, ಅಷ್ಟು ದೊಡ್ಡದಿರುತ್ತೆ.
ಯಾಕಂದ್ರೆ ತನ್ನ ತಾಯಿನೇ ಚಾಚ್ಕೊಂಡು
ಹಾಗಾಗಿ ಇದು ನೀರೊಳಗಡೆ ಬಿದ್ದ ತಕ್ಷಣ ಹರ್ಕೊಂಡೋಗಿ ನೀರೊಳಗಡೆ ಬೇರೆ ಕಡೆ ಚೆ ಮೊಳಕೆ ಹೊಡಿಬೇಕು.
ಎಲ್ಲಿ ಅದಕ್ಕೆ ನೆಲ ಸಿಕ್ಕಿ ಟಚ್ ಆಗುತ್ತೆ ಅಲ್ಲಿ ಸಿಕ್ಕಿ ಅಲ್ಲಿಂದ ಸತ್ವ ಇರ್ಕೊಂಡು
ಸೂಕ್ತವಾದ ಜಾಗ ನೋಡಿ. ನೋಡಿ ಎಷ್ಟು ಕ್ಲಿಷ್ಟವಾಗಿದೆ ಇದೆಲ್ಲ ವಿಚಾರಗಳ. ಮರಬಳ್ಳಿ ಇದು.
ಮರಬಳ್ಳಿ.
ಇದೆಲ್ಲ ನಾನು ಡಬ್ಬದಲ್ಲಿರೋದೆಲ್ಲ ಬೀಜಗಳು, ಬೇರೆ ಬೇರೆ ಥರ ಗಿಡಗಳ ಬೀಜಗಳನ್ನ ತಂದಿರ್ತೀವಿ ಕಾಡಿನಿಂದ ಎಲ್ಲೆಲ್ಲೋ ಹೋದಾಗ. ಇದನ್ನು ಇದು ಬೇರೆ ಥರ ಹಾರುತ್ತೆ, ಆದರೆ ಬಿದೋಗುತ್ತೆ ಇದು ನೀರು.
ಅದೇ ಬೆಂಗಳೂರಲ್ಲಿ ಸಿಕ್ತು, ಎಲ್ಲ ಕಡೆ ಸಿಕ್ತು.
ಇಲ್ಲ, ಇದು ಇದು ಅದು ಮಹಾಗೋನಿ, ಅದು ಬೇರೆ ಅದು.
ಇದು ಬೇರೆ ಅದು. ಹಾಂ,
ಇದು ನಾವು ಎಲ್ಲ ಇಲ್ಲಿ ಹೆಚ್ಚಾಗಿ ನಾವು ಕಲೆಕ್ಟ್ ಮಾಡೋದು ಕಾಡಿನಲ್ಲಿರುವಂಥ ಮರಗಿಡಗಳ ಬಗ್ಗೆ ಮಾತ್ರ. ಹಾಗಾಗಿ ನಾವು ಬರೀ ನೋಡಿ, ನಾವು ಬರೀ ವನ್ಯಜೀವಿಗಳ ಮೇಲೆ ಅಂದರೆ ಹುಲಿ ಚಿರತೆ ಮೇಲೆ ಕೆಲಸ ಮಾಡ್ತೀವಿ ಅಂದ್ಕೊಂಡ್ರೆ ಇದ್ರ ಬಗ್ಗೆ ಎಲ್ಲನೂ ನಮಗೆ ಅದ್ರ ಬಗ್ಗೆ ಗೊತ್ತಿರಬೇಕು, ಜ್ಞಾನ ಇರಬೇಕು, ಅರಿವಿರಬೇಕು. ಆವಾಗಲೇ ಪ್ರಕೃತಿಯ ಒಂದು ಸಮತೋಲನವಾದ ಚಿತ್ರಣ ನಮಗೆ ಬರೋದು. ಮತ್ತು ಸಂರಕ್ಷಣೆ ಮಾಡಲಿಕ್ಕೆ ನಾವು ಸರ್ಕಾರದೊಟ್ಟ ಜೊತೆಗೆ ಕೆಲಸ ಮಾಡ್ಬೋದು ಅವಾಗ.
ಗ್ರೇಟ್ ಸರ್. ಈಗ ನೀವು M S C and also P H D in same subject, ಅದಕ್ಕೋಸ್ಕರ ಇಷ್ಟು ಓದಬೇಕಾಯ್ತಾ ಅಥವಾ ಪ್ರತಿಯೊಬ್ಬ ಅಥವಾ ಬೇರೆ ಈ M S C P H D ಮಾಡದೇ ಇರುವ ವನ್ಯಜೀವಿ ಆಸಕ್ತಿ ಇರೋರಿಗೂ ಇಷ್ಟು ಮಾಹಿತಿ ಇರುತ್ತಾ?
ಹೌದು ಹೌದು. ನಾವು ಕಾಡು ತಿರುಗಿದ್ರೆ, ನಡೆದ್ರೆ, ಓದಿದರೆ, ಹೆಚ್ಚು ಹೆಚ್ಚು ಓದಿದರೆ ಖಂಡಿತ ಮಾಹಿತಿ ತಿಳ್ಕೊಳ್ಬೋದು ನಾವು. ಆದರೆ ವೈಜ್ಞಾನಿಕವಾಗಿ ದೃಷ್ಟಿಕೋನದಲ್ಲಿ ನೋಡೋಕ್ಕೆ ಪ್ರಾರಂಭ ಮಾಡಿದಾಗ ಅದರ ಅರ್ಥ ಬಹಳ ಅಗಾಧವಾಗಿ ಸಿಕ್ಕುತ್ತೆ. ಈಗ ಇದನ್ನೇ ನಾವು ಜೊತೆಗೆ ಇದನ್ನೇ ತೊಗೊಂಡೋಗಿ ನಾವು ಬರೀ ಹೇಳೋದ್ರ ಬದಲು ಯಾರೋ ರಾಜಕಾರಣಿಗಳಿಗೆ ಹೋಗಿ ಇದನ್ನೆಲ್ಲ ವಿವರಣೆ ಮಾಡಿದ್ರೆ ಅವ್ರಿಗೂ ಖಂಡಿತ ಇದ್ರ ಬಗ್ಗೆ ಆಸಕ್ತಿ ಬರುತ್ತೆ,
ಈಗ ನನಗೆ ಆಶ್ಚರ್ಯ ಆಗ್ತದೆ, ನಂಗೆ ಆಶ್ಚರ್ಯ ಆಗುತ್ತೆ.
ಖಂಡಿತ ಆಶ್ಚರ್ಯ ಆಗುತ್ತೆ. ನಾವು ಬರೀ ಸಫಾರಿ ಕರ್ಕೊಂಡೋಗಿ ಹುಲಿ ತೋರಿಸ್ಬೇಕು ಅಂತೇನಿಲ್ಲ, ಹುಲಿ ತೋರಿಸಿದ್ರೆ ಸಂತೋಷ ಆಗುತ್ತೆ. ಆದರೆ ಈ ವಿಚಾರಗಳನ್ನ ಅವ್ರಿಗೆ ವಿವರಣೆ ಮಾಡಿ, ಮಾಧವಿಲತೆದು ಬೀಜ ತೊಗೊಂಡೋಗೋದು ಅಥವಾ ಕಾರಚಿ ಮರದ ಬೀಜ ತೊಗೊಂಡೋಗೋದು, ಇದ್ರದ್ದು ಬೀಜ ತೊಗೊಂಡೋಗಿ ನಾವೆಲ್ಲ ತೋರಿಸಿದ್ರೆ, ಅವ್ರಿಗೆಲ್ಲ ಈ ಉದಾಹರಣೆಗಳನ್ನ ತೋರಿಸಿದ್ರೆ ಖಂಡಿತ ಅವ್ರನ್ನು ಒಪ್ತಾರೆ ಅಂತ ನನ್ನ ಬಲವಾದ ನಂಬಿಕೆ.
ಗ್ರೇಟ್.
ಆ ಅದನ್ನು ಒಪ್ಪಿಸ್ಬೇಕು ಅಂದ್ರೆ ಇದನ್ನೆಲ್ಲ ತಿಳ್ಕೊಂಡಿರ್ಬೇಕು. ನಾವು ಬರೀ ಚಿರತೆ ನೋಡ್ಕೊಂಡು ಕುತ್ಕೊಳಕ್ಕಾಗಲ್ಲ, ಅಥವಾ ಹುಲಿಗಳನ್ನ ಮಾತ್ರ ನೋಡ್ಕೊಂಡು ಕೂತ್ ಆ ಹುಲಿಯ ಸುತ್ತಮುತ್ತ ಇರೋವಂಥ ಸಂಪೂರ್ಣ ಪರಿಸರ ವ್ಯವಸ್ಥೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಇವಾಗ ನಾವು ಮಾಧ್ಯಮದವರೊಟ್ಟಿಗೆ ಕೆಲಸ ಮಾಡಬೇಕು. ಬರೀ ನಾನು ಚಿರತೆ ತಗೋ ಕರ್ಕೊಂಡೋಗಿ ತೋರಿಸಿ ಚಿರತೆ ಉಳಿಸಿ ಅಥವಾ ಆನೆ ಉಳಿಸಿ ಹುಲಿ ಉಳಿಸಿ ಅನ್ನೋದಕ್ಕಿಂತ ಅವರಿಗೆ ಸಮಗ್ರವಾದ ಮಾಹಿತಿ ಹೇಳಿದ್ರೆ, ತಿಳ್ಕೊಟ್ರೆ ಅವರೂ ಮಾಧ್ಯಮದಲ್ಲಿ ಬರೆಯುವಾಗ ಚೆನ್ನಾಗಿ ಬರೀತಾರೆ. ಒಂದು ವಿವರಪೂರ್ಣವಾಗಿ ವೈಜ್ಞಾನಿಕವಾಗಿ ಬರೀತಾರೆ, ಜನರಿಗೂ ಅರ್ಥವಾಗಿ ಬರೀ ಅರ್ಥ ಆಗೋಂಗೆ ಮತ್ತು ಆಸಕ್ತಿಕರವಾಗಿ ಅರ್ಥ ಆಗೋಂಗೆ ಬರೀತಾರೆ ಅವಾಗ.
ವಿವರಪೂರ್ಣವಾಗಿ ಬರೀತಾರೆ, ವಾವ್.
ಈಗ ಹೊಳೆಮತ್ತಿ ಮರನೂ ಅಷ್ಟೇ ಅಲ್ಲ, ಅದು ನದಿ ಬದಿಯಲ್ಲಿ ಬೆಳೆಯೋದ್ರಿಂದ ಅದಕ್ಕೂ ರೆಕ್ಕೆಗಳಿದಾವೆ, ಅದ್ರ ಬೀಜಕ್ಕೂ. ಇದು ನೋಡಿದ್ರಿ, ಇದು ಹೊಳೆಮತ್ತಿ ಅಲ್ಲ, ಇದು ಕರಿಮತ್ತಿ.
ಕರಿಮತ್ತಿ ನೋಡಿ ಸ್ನೇಹಿತರೆ, ಆ್ಯಕ್ಚುಲಿ ಬೀಜ ಇದ್ರ ಒಳಗಡೆ ಇರುತ್ತೆ ಅಂತ ಸರ್ ಅಲ್ಲಿ ಹೇಳಿದ್ರು ಅವ್ರ ಜಾಗದಲ್ಲಿ.
ಹೊಳೆಮತ್ತಿದ್ದು ತೋರಿಸ್ತೀನಿ, ಇಲ್ಲೆಲ್ಲ ಇರುತ್ತೆ. ಹಾ ನೋಡಿ, ಇದು ಹೊಳೆಮತ್ತಿ. ಇದು ಇದು ನೀರಿನೊಳಗೆ ಬಿದ್ದರೆ ಇದು ಗಾಳಿಯಲ್ಲಿ ಹಾರ್ಕೊಂಡು ಹೋಗೋಕ್ಕಿಂತ ಇದು ನೀರೊಳಗಡೆ ಬಿದ್ದುಬಿಟ್ರೆ ತೇಲುತ್ತೆ.
ತೇಲುತ್ತೆ.
ಹಂಗೆ ಇದನ್ನು ಡಿಸೈನ್ ಮಾಡಿದೆ, ತೇಲೋ ಹಂಗೆ ಡಿಸೈನ್ ಮಾಡಿದೆ. ನದಿಯಲ್ಲಿ ಹೋಗ್ಬೇಕು, ಹಾ ತೇಲ್ಕೊಂಡು ಹೋಗ್ಬೇಕು.
ಎಂತ ಕೊಚ್ಕೊಂಡು ಹೋಗೋ ಹೊಳೆಲಿ ಬೀಳಿ, ಅದು ಕಾವೇರಿಯಲ್ಲೇ ಬೀಳಲಿ, ಕೃಷ್ಣಾ ನದಿಲೇ ಬೀಳಲಿ, ಎಲ್ಲೇ ಬೀಳಲಿ, ಕೊಚ್ಕೊಂಡು ಹೋಗಿ ಮಣ್ಣು ಸಿಕ್ಕಿದಾಗ, ಆ ದಡ ಸಿಕ್ಕಿದಾಗ ಎಲ್ಲೋ ಒಂದು ಕಡೆ ಕಚ್ಕೊಳ್ಳುತ್ತೆ, ಅಲ್ಲಿ ಕಾಡು ಮರ ಆಗುತ್ತೆ.
ಹೌದು, ಕಚ್ಕೊ ಕಾಡ ಅಲ್ಲಿ ಮರ ಆಗುತ್ತೆ.
ಸೊ ಈಗ ನಾವು ನೋಡ್ತಾ ಇರೋದೆಲ್ಲ ಬೆಳೆದಿರೋದು ಹೀಗೆ ಸರ್.
ಹೌದು, ಹೀಗೇನೆ ಕಾಡು.
ಹಾಗಾದ್ರೆ ಎಷ್ಟು ಕೋಟಿ ವರ್ಷಗಳ ಪ್ರಯತ್ನ ಸರ್ ಪ್ರಕೃತಿ ಇದು?
ಅಯ್ಯೋ, ಮಿಲಿಯಾಂತರ ವರ್ಷಗಳು, ಕೋಟಿನೂ ಅಲ್ಲ, ಮಿಲಿಯಾಂತರ ವರ್ಷಗಳಿಂದ ಇದೆಲ್ಲ ಡಿಸೈನ್ ಮಾಡಿರೋದು. ನೀವು ಹೇಳಿದ್ರಲ್ಲ ಅವತ್ತು S L V launch vehicle, satellite launch vehicle, ಹಾಂ ಅದ್ರದ್ದೆಲ್ಲ ಡಿಸೈನ್ ಬಹುಶಃ ಇಲ್ಲಿಂದನೇ ಬಂದಿರ್ತದೆ.
Polar satellite launching vehicle P S L V ಥರ. ಹಾಗಾದ್ರೆ ಸರ್ ಕೆಲವರು ವಾದ ಮಾಡ್ತಾರೆ ಗೊತ್ತಾ, ಅಥವಾ ನನ್ನಂಥ ಅಜ್ಞಾನಿಗಳು ಕೇಳ್ತೀವಿ, ಸರ್ ಏನು ಸರ್ ಕಾಡಲ್ಲಿ ಯಾವುದೋ ಹಣ್ಣು ಬರ್ದಿರೋ ಮರ ಇದೆ, ಇನ್ನೊಂದು ಯಾವುದೋ ಇದೆ, ಈ ಬೀಜಗಳೆಲ್ಲ ತಗೊಂಡು ಏನು ಮಾಡೋದು, ಆ ಬಳ್ಳಿಯಿಂದ ಏನು, ಮರ ಬಳ್ಳಿಯಿಂದ ಏನು, ಲತೆಯಿಂದ ಏನು ಎಲ್ಲ ತೆಗೆದುಬಿಟ್ಟು ಹಣ್ಣು ಬಿಡುವಂಥವು ಹಲಸಿನ ಮರ, ಆ್ಯಪಲ್ ಮರ, ಮಾವಿನ ಮರ, ಅಥವಾ ಇನ್ನೊಂದು ನೇರಳೆ ಮರ, ಕಬ್ಬು, ಇಂಥವೆಲ್ಲ ಹಾಕ್ಬೇಡ.
ಹಾಂ, ಕಬ್ಬು,
ಅಥವಾ ಕಬ್ಬು ಬಿಟ್ಬಿಡಿ, ಮರಗಳೇ ಹಣ್ಣು ಬಿಡುವಂಥ ಫ್ರೂಟ್ ಈಲ್ಡಿಂಗ್ ಟ್ರೀಸ್ ಹಾಕಿದ್ರೆ ಎಲ್ಲ ತಿನ್ಕೊಂಡು ಆರಾಮಿರ್ಬೋದಲ್ಲ ಅಂತೀವಲ್ಲ, that is.
ಅದು ನಮ್ಮ ದೃಷ್ಟಿಕೋನ, ಮಾನವನ ದೃಷ್ಟಿಕೋನ. ಯಾಕಂದರೆ ಮಾನವ ಇದ್ರದ್ದು ಕಾಯಿ ತಿನ್ನೋದಿಲ್ಲ, ಇದ್ರದ್ದು ಕಾಯಿ ಈ ಕಾಯಿ ತಿನ್ನಲ್ಲ, ಕನಕದ ಮರದ ಕಾಯಿ ತಿನ್ನಲ್ಲ, ಅದರ ಮುಚ್ಚೆಗಳ ಕನಕದ ಮರದ ಕಾಯಿ ತಿಂತವೆ.
ಹಾಂ
ಹಂಗಾಗಿ ನಾವು ಅನ್ಕೋತೀವಿ ನಾವು ತಿನ್ನೋದನ್ನೇ ಕಾಡಿನಲ್ಲಿ ಹಾಕಬೇಕು, ಎಲ್ಲ ಪ್ರಾಣಿಗಳು ನಾವು ತಿನ್ನೋದನ್ನೇ ತಿಂತವೆ, ಅದು ನಮಗೇನು ರುಚಿಸಿರುತ್ತೆ ಹಲಸು ಮಾವು ಇಂಥದ್ದೇ ಕಾಡಿನಲ್ಲಿ ಹಾಕಿ ಅವಾಗ ವನ್ಯಜೀವಿಗಳು ಆಚೆ ಬರಲ್ಲ ಅಂತ ನಾವು ತಪ್ಪು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅದು. ಆದರೆ ಕಾಡಿನಲ್ಲಿ ನೀವು ನೋಡ್ದಂಗೆನೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ವಿವಿಧ ಜಾತಿಯ, ಒಂಬತ್ತು ವಿವಿಧ ಜಾತಿಯ ಮರಗಳಿದಾವೆ ಇಲ್ಲೇನೆ.
ಬರೀ ಈ ಈ ಎರಡಡಿ ಜಾಗದಲ್ಲೇ
ಹಾಂ, ಇಲ್ಲಿ ಇಲ್ಲಿ ಇಟ್ರು ಇದಿಟ್ರು ಇನ್ನು ಹತ್ತು ಹತ್ತಾಯ್ತು ಇವಾಗ. ಇದು ಚಂಬಳಕೆ, ಇದು ಕಗ್ಲಿ. ಕಗ್ಲಿನೂ ನೀವು ನೋಡಿದ್ರಿ ಅವತ್ತು, ಹಾಂ ಎಲೆ ಪಾನ್ಗೆ ಹಾಕ್ತಾರೆ ಅಂತ ಹೇಳಿದ್ನಲ್ಲ, ಹಾಂ ಅದು ಇಲ್ಲೇ ಹತ್ತಾಯ್ತು.
ಕಗ್ಲಿ ಮರ. ಹೌದು, ನಿಮ್ಮಲ್ಲಿ ಇತ್ತಲ್ಲ ಕಗ್ಲಿ ಗಿಡ.
ಇಲ್ಲಿನ ನೀವು ನೋಡಿದ್ರೆ ಇನ್ನೊಂದು ಇಪ್ಪತ್ತು ಜಾತಿಯ ಮರಗಿಡಗಳಿದಾವೆ. ಈ ಥರ ನೂರಾರು ಜ ಸಸ್ಯ ಜಾತಿಗಳಿರಬೇಕು ಕಾಡಿನಲ್ಲಿ. ನಾನು ಮುಂಚೆ ಹೇಳಿದಾಗೆ ಇದ್ರ ಮೇಲೆ ಫೆಬ್ರವರಿ, ಜನವರಿ, ಫೆಬ್ರವರಿ, ಮಾರ್ಚ್ ಮೇಲೆ ಆನೆಗಳು ಅವಲಂಬಿತವಾಗಿರುತ್ತೆ, ಯಾವುದು ಚೊಜ್ಲು ಮರದ ಮೇಲೆ. ಅದಾದ ಮೇಲೆ ಸೊ ಇದು ಮೇ ಮೇ ತಿಂಗಳು, ಏಪ್ರಿಲ್ ಮೇ ತಿಂಗಳಾದ ತಕ್ಷಣ ಇದು ಕಮರದ ಮರಕ್ಕೆ ಹೋಗ್ಬಿಡ್ತವೆ ಅವು, ಕಾರಚಿ ಮರಕ್ಕೆ ಹೋಗ್ಬಿಡ್ತವೆ. ಕಾರಚಿ ಮರದ ಇದನ್ನ ಚಿಗುರು ತಿಂತವೆ.
ಚಿಗುರು ಚಿಗುರು
ಆ ಥರ ವರ್ಷ ಪೂರ್ತಿ ಏನೇನೋ ಬೇರೆ ಬೇರೆ ತಿಂತಾ ಇರ್ತವೆ. ಅದರ ಅದೊಂದು ಕಾರಚಿ ಮಾತ್ರ ತಿಂತವೆ ಅಂತಲ್ಲ, ಬೇರೆ ಬೇರೆ ಏನು ಚಿಗುರು ಹೊಡೆದಿರುತ್ತೆ ಅದನ್ನೆಲ್ಲ ತಿಂತಾರೆ. ಕಾರಚಿಯನ್ನು ಹೆಚ್ಚಾಗಿ ತಿನ್ನುತ್ತೆ ಆ ಸಮಯದಲ್ಲಿ. ಅದನ್ನು ನಾವು ಕ್ರಿಯೇಟ್ ಮಾಡೋಕ್ಕಾಗಲ್ಲ. ನಾವು ಒಂದು ಮೆನ್ಯೂ ಕಾರ್ಡ್ ಇಟ್ಕೊಂಡಿಲ್ಲ. ನಾವು ಮೆನ್ಯೂ ಕಾರ್ಡ್ ಇಟ್ಕೊಂಡ್ರು ಈಗ ಚಿರತೆದ ಮೆನ್ಯೂ ಕಾರ್ಡ್ ಬೇಕು ಅಂದರೆ ಇನ್ನೂರು ಬೇರೆ ಬೇರೆ ಪ್ರಭೇದದ ಪ್ರಾಣಿಗಳನ್ನ ತಿನ್ನುತ್ತೆ ಚಿರತೆ.
ಹೋದ್ರ ಮೆನು
ಆ ನಮ್ಮ ಮೆನು ಕಾರ್ಡಲ್ಲಿ ನೀವು ಅದರಲ್ಲೂ ಉತ್ತರ ಭಾರತದ ತಿಂಡಿಗಳಂದರೆ ಮಸಾಲೆ ಒಂದೇ, ಅದಕ್ಕೆ ಸುಮ್ಮನೆ ಬೇರೆ ಬೇರೆ ತರಕಾರಿ ಹಾಕಿ ಅದನ್ನು ಬೇರೆ ಬೇರೆ ಹೆಸರಲ್ಲಿ ಕೊಟ್ಬಿಡ್ತೀವಿ. ಹಿಂಗೆ ಅಲ್ಲಿ ಇಲ್ಲ, ಹಂಗಾಗಲ್ವಲ್ಲ, ಬೇರೆ ಬೇರೆ ಪ್ರಭೇದಗಳೇ ಇರಬೇಕು, ಪ್ರಭೇದನೇ ಇರಬೇಕು.
ಪ್ರಭೇದನೇ ಇರಬೇಕು.
ನೀವು ತೊಂಬತ್ತೊಂಬತ್ತು ವೆರೈಟಿ ಮಸಾಲೆ ದೋಸೆ ಅಂಗಡಿ ನೋಡಿದ್ರೆ ಹಿಟ್ಟು ಅದೇನೆ, ಪಲ್ಯಗಳನ್ನು ಹೆಚ್ಚು ಕಮ್ಮಿ ಆಚೆ ಈಚೆ ಮಾಡ್ಬೋದು ಅಷ್ಟೇ, ನಾವು ಬದಲಾಯಿಸ್ತಾರೆ.
ಚೂರೇನೋ ಚೇಂಜ್ ಮಾಡ್ತಾನೆ. ಹಾಂ,
ಇಲ್ಲಿ ಹಿಟ್ಟೂ ಬೇರೆ, ತರಕಾರಿನೂ ಬೇರೆ, ಚೀಸೂ ಬೇರೆ ಹಾಕೋದು, ಪನ್ನೀರೂ ಬೇರೆ. ಹಂಗಾಗಿ ನೀವು ಇನ್ನೂರು ಪ್ರಭೇದದ ಪ್ರಾಣಿಗಳನ್ನ ನೀವು ಸಾಕಿ ಸಲಹಬೇಕಾಗ್ತದೆ ಒಂದು ಚಿರತೆನ ನೀವು ನೈಸರ್ಗಿಕವಾಗಿ ಬದುಕಿಡಬೇಕು ಅಂದರೆ,
ಅದನ್ನು ಒಂದು ಸಹಜ ವಾತಾವರಣದಲ್ಲಿ ಬೆಳೆಸ್ಬೇಕು. ಸೊ ಹಾಗಾಗಿ ಅದನ್ನು ಮಾಡೋಕ್ಕೆ ಅಸಾಧ್ಯ, ಕಷ್ಟ ಸಾಧ್ಯ ಅಲ್ಲ, ಅಸಾಧ್ಯ.
ಬೆಳೆಸಬೇಕು ಅಂತ ಹೇಳಿದ್ರೆ ಅಸಾಧ್ಯ ಅಸಾಧ್ಯ.
ಸೊ ಹಾಗಾಗಿ ಸುಮ್ಮನಿದ್ಬಿಡು, ಅದನ್ನು ಸಹಜವಾಗಿ ಬದುಕಕ್ಕೆ ಬಿಟ್ಬಿಡು.
ಅದು ಹೇಗಿದೆ ಅದನ್ನು ಸಂರಕ್ಷಣೆ ಮಾಡಿದ್ರೆ ಸಾಕಾಗುತ್ತೆ. ನಮಗೆ ಗೊತ್ತಿಲ್ಲ, ಇದು ನಾವು ತಿಳ್ಕೊಂಡಿರೋದು ಬಹಳ ಕಡಿಮೆ. ನಮ್ಮ ಪ್ರದೇಶದಲ್ಲೇ ಬಂಡೀಪುರದಲ್ಲೇ ಅಧ್ಯಯನ ಮಾಡಿರೋರ ಪ್ರಕಾರ ಆನೆಗಳು ವರ್ಷದಲ್ಲಿ ಸುಮಾರು ಎಂಬತ್ತೆಂಟು ಜಾತಿಯ ಬೇರೆ ಬೇರೆ ಮರಗಿಡಗಳ ಮೇಲೆ ಅವಲಂಬಿತವಾಗಿರುತ್ತೆ ಅಂತ ಬರೆದಿದ್ದಾರೆ ಒಂದು ಅಧ್ಯಯನದಲ್ಲಿ.
ಓ
ಗೊತ್ತಿರೋದು, ನೋಡಿರೋದು, ಗೊತ್ತಿಲ್ಲದಲ್ಲೇ ಇರೋದು ಇನ್ನೂ ಹೆಚ್ಚಿರ್ಬೋದು.
ಹಾಂ,
ಆದರೆ ನೀವು ಅದೇ ಮಳೆಗಾಡುಗಳು ಅಂದರೆ ಕೊಡಗಿನಲ್ಲಿ ಬ್ರಹ್ಮಗಿರಿ, ಪುಷ್ಪಗಿರಿ, ತಲಕಾವೇರಿಗೆ ಹೋದರೆ ಅಲ್ಲಿರೋ ಗಿಡಗಳ ಮೇಲೆ ಅವಲಂಬಿತವಾಗಿರ್ತವೆ.
ಈ ನಿತ್ಯ ದ್ರೋಣದ ಕಾಡುಗಳು
ಅಲ್ಲಿ ಬೇರೆ ಇರ್ತದೆ ಮಳೆಗಾಡುಗಳು ಅಥವಾ ನಿತ್ಯ ಹರಿದ್ವರ್ಣದ ಕಾರಣಗಳು ಅಂತೀವಲ್ಲ, ಅದ್ರ ಮೇಲೆ ಬೇರೆ ಇರುತ್ತೆ. ಅಥವಾ ಬೇಸಿಗೆಗಾಲದಲ್ಲಿ ಮೇಲೆ ಹೋಗ್ಬೋದು, ಮಳೆಗಾಲದಲ್ಲಿ ಕೆಳಗೆ ಬಂದ್ಬಿಡ್ಬೋದು ಅವೇ.
ಹ್ಞೂ
ಹಂಗಾಗಿ ನೀವು ಎಷ್ಟು ನೂರಾರು ಸಸ್ಯ ಜಾತಿಗಳ ಮೇಲೆ ಅವಲಂಬಿತವಾಗಿರ್ತವೆ. ಅವನ್ನೆಲ್ಲ ಬೆಳೆಸ್ಲಿಕ್ಕೆ ಸಾಧ್ಯನಾ ನಾವು? ಖಂಡಿತ ಸಾಧ್ಯ ಇಲ್ಲ.
ಅಂದರೆ ಎಲ್ಲದಕ್ಕೂ ಬಹಳ ಮುಖ್ಯವಾದ ಕಾರಣ ಅಂದರೆ ಪ್ರತಿಯೊಂದನ್ನು ಮಾನವ ಕೇಂದ್ರಿತವಾಗಿ ನೋಡುವುದನ್ನು ನಿಲ್ಲಿಸಿ ಪ್ರಕೃತಿ ಕೇಂದ್ರಿತವಾಗಿ ಅಥವಾ ಎಲ್ಲ ಜೀವ ಕೇಂದ್ರಿತವಾಗಿ ನೋಡಿದಾಗ ಸಮತೋಲನ ಸಾಧಿಸಕ್ಕೆ ಸಾಧ್ಯ ಇದೆ.
ಹೌದು ಹೌದು ಹೌದು. ಇಲ್ಲಿ ನೋಡಿ, ಇದೊಂದು ಈ ಪ್ರಾಣಿ, ಇದು ಚಿಕ್ಕ ಅಂತ ಹೇಳಿ ಕನ್ನಡದಲ್ಲಿ ಚಿಕ್ಕ ಅಂತಾರೆ.
ಗೂಬೆ
ಇಲ್ಲ ಇಲ್ಲ, ಇದು ಇದು ಅಳಿಲ್ ಥರ ಕಾಣುತ್ತೆ, ಅಳಿಲ್ ಅಳಿಲ್ ಥರ ನೋಡಕ್ ಕಾಣುತ್ತೆ.
ಅಳಿಲ್ ಅಳಿಲ್ ವೆರೈಟಿ
ಒಣ ಪ್ರದೇಶದ ಕಾಡುಗಳಲ್ಲಿ ಮಾತ್ರ ಸಿಕ್ಕುವಂಥದ್ದು ಅದು.
ಲೈಕ್
ಮದ್ರಾಸ್ ಟ್ರೀ ಶ್ರೂ ಅಂತ ಈಗ ಕಾವೇರಿ ವನ್ಯಜೀವಿ ಧಾಮದಲ್ಲಿ ಸಿಕ್ಕುತ್ತೆ, ಬನ್ನೇರುಘಟ್ಟದಲ್ಲಿ ಸಿಕ್ಕ, ನಾವಿನ್ನೂ ಬನ್ನೇರುಘಟ್ಟದಲ್ಲಿ ದಾಖಲು ಮಾಡಿಲ್ಲ. ಮಲೆ ಮಹದೇಶ್ವರ ಬೆಟ್ಟದ ಕೆಲವು ಭಾಗದಲ್ಲಿ ಸಿಕ್ಕುತ್ತೆ, ತಮಿಳುನಾಡಲ್ಲಿ ಸತ್ಯಮಂಗಲಂ ಆ ಕಡೆ ಸಿಕ್ಕುತ್ತೆ. ಇದು ಅಳಿಲ್ ನೋಡಕ್ಕೆ ಅಳಿಲ್ ಥರ ಇದ್ರೂ ಅದು ಅಳಿಲ್ ಜಾತಿಗೆ ಸೇರಿರುವಂತಹ ಪ್ರಾಣಿ ಅಲ್ಲ.
ಹ್ಞೂ
ಹಾಗಾಗಿ ನೀವು ಅದನ್ನು ಅದನ್ನು ತಗೊಂಡೋಗಿ ನಿತ್ಯ ಹರಿದ್ವರ್ಧನದ ಕಾಡುಗಳಲ್ಲಿ ಬಿಟ್ಟು ಅದು ತಿನ್ನಲ್ಲ, ಉಳಿಯಲ್ಲ ಅದು.
ಅದು ಒಣ ಪ್ರದೇಶದಲ್ಲಿ ಸಿಕ್ಕುವಂಥ ಗಿಡ, ಸಸ್ಯ, ಕ್ರಿಮಿಕೀಟಗಳ ಮೇಲೆ ಅವಲಂಬಿತವಾಗಿದೆ.
ಓ, ಯಾಕಂದರೆ ಒಣ ಪ್ರದೇಶದಲ್ಲಿರುವ ಕ್ರಿಮಿ ಕೀಟಗಳು, ಸಸ್ಯಗಳು
ಮಳೆಗಾಡಿನಲ್ಲಿ ಸಿಗ್ತಲೇ ಇರ್ಬೋದು, ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ಸಿಕ್ಕೋದಿಲ್ಲ.
ಸೇಮ್ ಈಗ ಉತ್ತರ ಕರ್ನಾಟಕದವ್ರು ಕರ್ಕೊಂಬಂದು ಬೆಂಗಳೂರಲ್ಲಿ
ಜೋಳದ ರೊಟ್ಟಿಗೆ ಅವರು ಜೋಳದ ರೊಟ್ಟಿ ಮಂದಿ ಅವರು ರೊಟ್ಟಿ ಆ ಮುದ್ದೆ ತಿನ್ನಪ್ಪ ಅಂದರೆ ಅವ್ರಿಗೆ ಕಷ್ಟ ಆಗ್ತದೆ.
ಹಾಂ ಮುದ್ದೆ ತಿನ್ನಪ್ಪ
ಅದು ರಾಗಿ ಮುದ್ದೆ ತಿನ್ನಪ್ಪ ಅಂತ ಹೇಳಿದ್ರೆ. ಅದೇ ರಾಗಿ ಮುದ್ದೆ ತಿನ್ನೋರಿಗೆ ನೀವು ತ ಪ್ರತಿ ದಿವಸ ಕಟಿ ರೊಟ್ಟಿ ತಿನ್ನು ಅಂದರೆ ಅವ್ರಿಗೆ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ ಸೇಮ್ ಹಾಗೆ.
ಹೊಂದ್ಕೊಳ್ಬೇಕು ಅವರು. ಮನುಷ್ಯರು ಹೊಂದ್ಕೊಳ್ಬೋದು, ಆದರೆ ವನ್ಯಜೀವಿಗಳು ಹೊಂದ್ಕೊಳ್ಳೋದು ಕಷ್ಟ ಇದೆ.
ಯಾಕಂದರೆ ಮಿಲಿಯನ್ಸ್ ಆಫ್ ವರ್ಷಗಳಿಂದ ಅವುಗಳ ದೇಹ ಡಿ ಎನ್ ಎ ಎಲ್ಲ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ.
ಹೌದು, ಅವುಗಳ ಜಠರ ಅವುಗಳೆಲ್ಲ ಅದಕ್ಕೆ ಅಡ್ಜಸ್ಟ್ ಆಗಿ ವಿಕಸನಗೊಂಡಿರ್ತವೆ ಅವು.
ಹಾಂ,
ಎಲೆ ಅಂದರೆ ಯಾವಾಗಲೂ ಕೈ ಅಗಲಕ್ಕೆ ಅಥವಾ ಬೆರಳಷ್ಟುದ್ದ ಒಂದು ಪುಟ್ಟ ಎಲೆ ಅಂದ್ಕೊಳ್ತೀವಿ. ನೀವು ಕೈ ಉದ್ದ ಮಾಡಿ, ನೀವು ಎಷ್ಟು ಎತ್ತರ ಇದ್ದೀರಾ?
ಆರಡಿ ಇದೆ ಸರ್
ಆರಡಿ. ನಿಮ್ಮ ಕೈ ಉದ್ದ ಮಾಡಿ ಅಂದರೆ ನಿಮ್ಮ ಕೈ ಒಂದು ಎರಡು ಅಡಿ ಇದೆಯಾ?
ಇರ್ಬೋದು. ಹ್ಞೂ, ಎರಡಡಿ ಇದೆ,
ಇರ್ಬೋದು. ನೋಡಿ, ನಿಮ್ಮ ಕೈಗಿಂತ ಒಂದಡಿ ಉದ್ದ ಇರುವಂಥ ಎಲೆ ಇದು, ಮೂರಡಿ.
ಎಲೆನೇ ಮೂರಡಿ.
ನಿಮ್ಮ ತಲೆಯಿಂದ ನಿಮ್ಮ ಸೊಂಟಕ್ಕಿಂತ ಕೆಳಗೆ ಬರ್ತದೆ ಎಲೆ ಇದು.
ಓಕೆ, ಹೌದು, ಮೂರುವರೆ ಅಡಿ ಇದೆ.
ಹಾಂ, ಇದು ಪಶ್ಚಿಮ ಘಟ್ಟಗಳಲ್ಲಿ ಜಡ್ಡಿ ಕಾಡುಗಳು ಅಂತ ಕರೀತಾರೆ, ರಾಮಪತ್ರೆ ಕಾಡುಗಳು ಅಂತ ಕರೀತಾರೆ, ಇಂಗ್ಲೀಷ್ನಲ್ಲಿ ಮಿರಿಸ್ಟಿಕಾ ಸ್ವಾಂಪ್ಸ್ ಅಂತಾರೆ. ಅಲ್ಲಿ ಸಿಕ್ಕುವಂತಹ ಒಂದು ಮರ ಇದು, ಬೇರೆ ಎಲ್ಲೂ ಸಿಕ್ಕೋದಿಲ್ಲ ಈ ಮರ.
ಹ್ಞೂ ಹ್ಞೂ
ಆ ಪ್ರದೇಶದಲ್ಲಿ ಸಿಕ್ಕುವಂಥ ಮರ ಮಾತ್ರ ಇದು. ಹಾಗಾಗಿ ಇದ್ರ ಎಲೆ ಅಲ್ಲಿ ವರ್ಷ ಪೂರ್ತಿ ಮಳೆ ಸಿಕ್ಕೋದ್ರಿಂದ, ವರ್ಷ ಪೂರ್ತಿ ಆ ಜಡ್ಡಿಗಳಲ್ಲಿ ನೀರಿರೋದ್ರಿಂದ ಯಥೇಚ್ಛವಾಗಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ ಈ ಎಲೆ, ಸೊಂಪಾಗಿ ಬೆಳೆಯುತ್ತೆ.
ಸೊಂಪಾಗಿ ಬೆಳೆದಿದೆ
ಮತ್ತು ನೋಡಿ, ಮೂರಡಿಯಷ್ಟು ಉದ್ದದ ಎಲೆ ಬೆಳಿಬೇಕು ಅಂದರೆ ಆ ಮರ ಇನ್ನೆಷ್ಟು ಎತ್ತರ ಇರಬೇಕು ಯೋಚನೆ ಮಾಡಿ.
ಅಲ್ವಾ?
ಹೌದು, ಮರನೂ ಇದು ಮರಕ್ಕೆ ಮತ್ತೆ ಇಷ್ಟು ತೂಕನ ತಡ್ಕೋಬೇಕಾದ್ರೆ ಇಷ್ಟೊಂದು ಎಲೆಗಳ ತೂಕನೂ ಆ ಮರನೂ ಅಷ್ಟೇ ಎತ್ತರ ಆಗಲ ಇರಬೇಕಾಗತ್ತೆ. ಹಾಗಾಗಿ ಪ್ರಕೃತಿಯಲ್ಲಿ ಎಲ್ಲ ಒಂದೊಂಥರ ವಿಶಿಷ್ಟವಾಗಿರ್ತದೆ.
ಹ್ಞೂ ಹ್ಞೂ
ನೋಡಿ, ಈ ಎಲೆ ನೋಡಿ ಎಷ್ಟು ಪುಟ್ಟದಿದೆ, ಅದಕ್ಕೆ ನೀವು ಕಂಪೇರ್ ಮಾಡಿದ್ರೆ ಈ ಎಲೆ ಎಷ್ಟು ದೊಡ್ಡದಿದೆ. ಅದು ದೊಡ್ಡ ಎಲೆನೇ, ಅದನ್ನು ಮತ್ತಿ ಮರದ ಎಲೆ ನೋಡಿದ್ರೆ.
ಅಂದರೆ ಎಲೆಗಳು ನಾವು ಹೇಳ್ತೇವೆ ಅಂದರೆ ಆಹಾರ ಏನಾದರೂ ಇಟ್ಕೊ ಸಂಗ್ರಹ ಇಟ್ಕೊಳ್ಳೋ ಜಾಗ ಅಂತಾರಲ್ಲ, ಅದು what is it the concept is?
ಅದು ಮರಗಳಿಗೆ, ನೀವು ಗಿಡಗಳಿಗೆ ಎಲೆ ಬಹಳ ಮುಖ್ಯ, ಎಲ್ಲರಿಗೂ ಗೊತ್ತಿದೆ ಆ ವಿಚಾರ.
ಹ್ಞೂ
ಫೋಟೋಸಿಂಥಸಿಸ್ ಅಂತ ಏನು ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ.
ದ್ಯುತಿ ಸಂಶ್ಲೇಷಣಾ ಕ್ರಿಯೆ.
ಹೌದು, ಅದು ಮಾಡೋದು ಎಲೆಗಳ ಮೂಲಕ ಅಲ್ಲ.
ಹ್ಞೂ
ಹಾಗಾಗಿ ಎಲೆ ಕೆಲವು ಒಣ ಪ್ರದೇಶಗಳಲ್ಲಿ ಎಲೆ ಉದುರಿಸ್ಬಿಡುತ್ತೆ, ಯಾಕಂದರೆ ಹೆಚ್ಚು ನೀರಿರೋದಿಲ್ಲ. ಹಾಗಾಗಿ ಅದಕ್ಕೆ ಹೆಚ್ಚು ತನ್ನ ಶಕ್ತಿಯನ್ನು ಕಳೆದುಕೊಳ್ಳೋದು ಬೇಡ ಅಂತೇಳಿ ಎಲೆ ಉದುರಿಸ್ಬಿಡುತ್ತೆ ಬೇಸಿಗೆಗಾಲದಲ್ಲಿ.
ಸಾರಿ ಸಾರಿ ಸರ್, ಈಗ ನೀರು ಸಿಕ್ಕಲಿಲ್ಲ ಅಂತ ಇಟ್ಕೊಳ್ಳಿ ಒಂದು ಕಡೆ
ಈಗ ನೀರು ಸಿಕ್ಕಲಿಲ್ಲ ಅಂದ್ಕೊಂಡ್ರೆ ಎಲೆಗಳನ್ನ ಬಿಟ್ಟುಬಿಡುತ್ತೆ. ಫೋಟೋಸಿಂಥಸೈಸ್ ಮಾಡೋದನ್ನ ಸಿಂಥಸೈಸ್ ಮಾಡೋದನ್ನ ಸ್ವಲ್ಪ ದಿವಸ ಕಡೆ ತಡೆ ಹಿಡ್ಕೊಂಡಿರುತ್ತೆ ಗಿಡಗಳು, ಹಾಂ ಪೋಸ್ಟ್ಪೋನ್ ಮಾಡುತ್ತೆ ಅಥವಾ ತಡೆ ಹಿಡ್ಕೊಂಡಿರುತ್ತೆ.
ಪೋಸ್ಟ್ಪೋನ್ ಮಾಡುತ್ತೆ.
ಅದೇ ನೀವು ಮಳೆಗಾಲಗಳಲ್ಲಿ ಅಥವಾ ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ವರ್ಷ ಪೂರ್ತಿ ನೀರೋದ್ರಿಂದ ನೀರಿರೋದ್ರಿಂದ ಅವು ಎಲೆಗಳನ್ನ ಉದುರಿಸೋದಿಲ್ಲ ಆ ಮರಗಳು.
ಯಾಕೆ ಈ ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಯಾಕೆ ಮಾಡ್ಕೋತಾವೆ ಮರಗಳು?
ಅವುಗಳಿಗೆ ಆಹಾರ ಉತ್ಪತ್ತಿ ಆಗಬೇಕಲ್ಲ ಆ ಸೂರ್ಯನ ಬಿಸಿಲಿನಿಂದ. ಮತ್ತು ನಮ್ಮ ಕಾಡಿನಲ್ಲಿ ಎಲ್ಲ ವಿಚಾರಗಳು, ಇವಾಗ ಆಕ್ಸಿಜನ್ನ ನಾವು ಕಾರ್ಬನ್ ಡೈಆಕ್ಸೈಡ್ ತಗೊಂಡು ಆಕ್ಸಿಜನ್ನ ಬಿಡುತ್ತಲ್ಲ, ಏನು ಮರಗಿಡ, ಅದೆಲ್ಲದಕ್ಕೂ ಬಹಳ ಮುಖ್ಯ ಎಲೆಗಳೇ.
ಮರಗಳು?
ಎಲೆಗಳು ಬಹಳ ಮುಖ್ಯವಾದ ಭಾಗ. ಆ ತೊಗಟೆ ಏನು ತೊಗಟೆ ಏನಿರುತ್ತೆ, ಹೌದು ಹೌದು, ಅದೆಲ್ಲ ಫೋಟೋಸಿಂಥಸಿಸ್ ಆಗೋದು ಎಲೆಗಳ ಮೂಲಕ, ತೊಗಟೆಗಳ ಮೂಲಕ.
ಹಾಗಾದರೆ ಹಾಗಾದ್ರೆ ಮರ ಬ್ರೀತ್ ಮಾಡೋದು ಎಲೆಗಳ ಮೂಲಕ.
ಇದು ಮಣ್ಣಲ್ಲಿರುವಂತಹ ಎಲ್ಲ ಉಪ್ಪಿರ್ಬೋದು, ಇನ್ನಿತರ ಮಿನರಲ್ ಖನಿಜ ಪದಾರ್ಥಗಳನ್ನ ಎಲ್ಲ ಎಲೆಗಳಿಗೆ ಕಳಿಸೋದು ತೊಗಟೆ ಮೂಲಕ.
ಲವಣಗಳು. ಓಹೋ, ಕಾಂಡದ ಮೂಲಕ ಅಲ್ಲ.
ಹಾಗಾಗಿ ಕಾಂಡದ ಮೂಲಕ ಕಾಂಡದ ಮೂಲಕನೂ ಕಳಿಸುತ್ತೆ, ತೊಗಟೆ ಮೂಲಕನೂ ಕಳಿಸುತ್ತೆ. ಹಾಗಾಗಿ ಎಲ್ಲ ಪ ಭಾಗಗಳು ಮರದಲ್ಲಿ ಬಹಳ ಮುಖ್ಯವಾಗುತ್ತೆ ಗಿಡದಲ್ಲಿ.
ಓಹೋ, ಅಂದರೆ ನೋಡಿ, ಆ ಒಂದು ಮರಕ್ಕೆ ಅಥವಾ ಒಂದು ಸಸ್ಯಕ್ಕೆ ಅದರದ್ದೇ ಆದಂಥ ಒಂದು I Q ಇದೆ.
ಖಂಡಿತ ಇದೆ, ಮಾತಾಡ್ತವೆ ಅಂತ.
ಯಾಕಂದರೆ ಅದಕ್ಕೆ ನೀರು ನೀರು ಸಿಕ್ಕಿಲ್ಲ ಅದಕ್ಕೆ ಅಂತಂದ್ರೆ ಏನು ಮಾಡುತ್ತೆ, ಎಲೆ ಎಲ್ಲ ಉದುರಿಸಿ ತನ್ನ ಭಾರ ಕಡಿಮೆ ಮಾಡ್ಕೊಂಡ್ಬಿಡುತ್ತೆ,
ಹೌದು, ನಾನು ಮುಂಚೆ ಒಂದ್ಸಲ ಹೇಳಿದೆ ನೋಡಿ, ಕೆಲವು ಮರಗಳ ಮೇಲೆ ಆನೆಗಳು ಅಥವಾ ಇನ್ಯಾವುದಾದ್ರು ಕ್ರಿಮಿಕೀಟಗಳು ಆಕ್ರಮಣ ಮಾಡಿದ್ರೆ ತಕ್ಷಣ ಅದು ಫೆರಮೋನ್ಸ್ ಬಿಡುತ್ತೆ. ಬಿಟ್ಬಿಟ್ಟು ಆನೆಗಳು ತಿಂದಂಗೆ ಅಥವಾ ಕ್ರಿಮಿಕೀಟಗಳು ತಿಂದಂಗೆ ತಡೆ ಹಿಡಿಯುತ್ತೆ. ಮತ್ತು ಪಕ್ಕದ ಮರಗಳಿಗೂ ಸಹ ಫೆರಮೋನ್ಸ್ ಮೂಲಕ ಹೇಳುತ್ತೆ, ಇಲ್ಲಿ ಆನೆಗಳು ಬಂದಿದೆ ಅಥವಾ ಕ್ರಿಮಿಕೀಟಗಳು ಬಂದು ನಮ್ಮನ್ನು ತಿಂತಾ ಇದ್ದಾವೆ, ನೀವು ನಿಮ್ಮನ್ನು ಕಾಪಾಡಿಕೊಳ್ಳಿ ಅಂತ ಹೇಳಿ
ಅವು ರಿಲೀಸ್ ಮಾಡ್ತವೆ.
ಅವು ಕಮ್ಯುನಿಕೇಟ್ ಮಾಡುತ್ತೆ. ಮರಗಿಡಗಳನ್ನು ಸಹ ಕಮ್ಯುನಿಕೇಟ್ ಮಾಡುತ್ತೆ, ಉಸಿರಾಡ್ತವೆ. ನಮ್ಮ ಥರ ಅವುಗಳಿಗೂ ಒಂದು ಭಾಷೆ ಇದೆ.
ಮಾಂಸಭಕ್ಷಕ ಪ್ರಾಣಿಗಳಿದ್ದಾವೆ, ಸಸ್ಯಗಳಿದ್ದಾವೆ.
ಸಸ್ಯಗಳಿದೆ, ಹೌದು, ನಿಜ ನಿಜ ಖಂಡಿತ. ಕ್ರಿಮಿಕೀಟಗಳನ್ನ ತಿಂದು ಬದುಕುವಂತಹನೇ ಎಷ್ಟೋ ಸಸ್ಯ ಜಾತಿಗಳಿದೆ.
ಹೆಂಗೆ ತಿಂತವೆ ಸರ್? ಬಾಯಲ್ಲಿದೆ, ನಾಲ್ಗೆಯಲ್ಲಿದೆ,
ಹಾ, ಅದು ಹೂವು, ಇದು ಹೂವು ಅಥವಾ ಕಾಯಿ ಏನು ಬಿಟ್ಟಿರುತ್ತೆ, ಅದರೊಳಗಡೆ ಕ್ರಿಮಿಕೀಟಗಳಿಗೆ ಹೋದಾಗ ಮುಚ್ಚು ಮುಚ್ಚು ಅದನ್ನ ಅದುಂಬಿಡ್ತವೆ. ಅದನ್ಬಿಟ್ಟು ಅದರಿಂದ ಪ್ರಾಣಿಗಳಿಂದ ಬರೋ ರಸ ಇರುತ್ತಲ್ಲ, ಅದನ್ನ ಹೀರ್ಕೊಳ್ತವೆ ಗಿಡಗಳು. ಆ ಆ ಕ್ರಿಮಿಕೀಟಗಳಿಂದ ಆಚೆ ಬರುತ್ತಲ್ಲ ರಸ, ಅದನ್ನು ಅದುಮಿದಾಗ ಆ ರಸವನ್ನು ಆ ಸಸ್ಯಗಳು ಸಸ್ಯಗಳು ಹೀರ್ಕೊಂಡು ಅದು ಅವುಗಳಿಗೆ ಪೋಷಕಾಂಶ ಆಗುತ್ತೆ.
ಅಥವಾ ದೊಡ್ಡ ಸಸ್ತನಿಗಳು ತಿನ್ನುವಂಥ ಸಸ್ಯಗಳಿಲ್ಲ.
ಇಲ್ಲ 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 ಇಲ್ಲ.
ಸೂಪರ್ ಸರ್, ಭಾಳ ಸಂತೋಷ ಆಯ್ತು ಸರ್. ಅವ್ರು ಆ ಕಚೇರಿ ನೋಡಿ ಎಷ್ಟು ಸೂಕ್ಷ್ಮ ವಿಚಾರಗಳಿದಾವೆ ನೋಡಿ.
Thank you, ಧನ್ಯವಾದಗಳು.
ನಾವು ಎನ್ ಜಿ ಒಗಳು ಅಥವಾ ವನ್ಯಜೀವಿ ಬಗ್ಗೆ ಕೆಲಸ ಮಾಡೋರು ಏನು ಮಾಡ್ತಿರ್ತಾರೆ, ಕಾಡು ಮೇಡು ಹಾಕೊಂಡು ಫಂಡ್ ಗಿಂಡ್ ತೊಗೋತಿರ್ತಾರೆ ಅಂತ ಸುಮ್ಮನೆ ಆರೋಪಗಳು ಮಾಡ್ತಿರ್ತಾರೆ. ಆದರೆ ನೋಡಿ ಎಷ್ಟು ಸೂಕ್ಷ್ಮವಾದ ಒಳಗಡೆ ಹೇಳೋದು, ಸೂಕ್ಷ್ಮವಾದ ಕಣ್ಣು ಮನಸ್ಸು ಒಳನೋಟ ಇದ್ದರೆ ಎಷ್ಟೆಲ್ಲ ಕಾಣುತ್ತೆ. ಸರ್ ಮಾತಾಡ್ತಿದ್ರೆ ದಿನಗಟ್ಟಲೆ ಮಾತಾಡೋದು ನಿಮ್ಮ ಜೊತೆಗೆ. Thank you so much,
ಧನ್ಯವಾದಗಳು. ಕಲಾ ಮಾಧ್ಯಮದ ಎಲ್ಲ ವೀಕ್ಷಕರಿಗೂ ನನ್ನ ಅಭಿನಂದನೆಗಳು. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನೀವು. ಪ್ರಪಂಚ ಸುತ್ತಿ ನೀವು, ಅದರಲ್ಲೂ ಕರ್ನಾಟಕ ಸುತ್ತಿ ನೀವು ಕನ್ನಡದ ಜನರಿಗೆ ಕರ್ನಾಟಕವನ್ನು ತೋರಿಸ್ತಾ ಇದ್ದೀರಾ. ಅದರೆಲ್ಲ ಸೂಕ್ಷ್ಮತೆ, ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ನಮ್ಮ ವನ್ಯಜೀವಿ ನಿಸರ್ಗವನ್ನು ಕನ್ನಡದ ಜನ ಮುಂದೆ ತಂದಿಡ್ತಿರೋದ್ರಿಂದ ನೀವು ಮತ್ತು ನಿಮ್ಮ ತಂಡದ ರವಿ, ಸವಿತಾ ಎಲ್ಲರಿಗೂ ನಾನು ಶುಭಾಶಯಗಳನ್ನ ಕೋರ್ತೇನೆ.
ಭಾಳ ಧನ್ಯವಾದ ಸರ್. ಅವರು ಭಾಳ ಸಹೃದಯರು. ಅವ್ರ ತೋಟದಲ್ಲಿ ನಾವು ಎರಡು ದಿವಸ ಉಳ್ಕೊಂಡಿದ್ವಿ ಅವ್ರ ಜಾಗದಲ್ಲಿ, ಮನೆಯ ಅಣ್ಣ ತಮ್ಮಂದ್ರ ಥರನೇ ನೋಡಿಕೊಂಡ್ರು. ಭಾಳ ಧನ್ಯವಾದ ಸರ್ಗೆ. ಸೊ ಈ ಇನ್ನೊಂದಷ್ಟು ಸರಣಿಗಳನ್ನು ನಾವು ಮಾಡೋಣ, ಅವ್ರ ಜೊತೆಗೆ ಇನ್ನೊಂದಷ್ಟು ಒಂದು ಆ್ಯಕ್ಚುಯಲ್ ಸೈಟ್ಸ್ಗೆ ಹೋಗೋಣಂತೆ. ಇದು ಮುಗೀತು ಅಂತ ಅನ್ಕೋಬೇಕಾಗಿಲ್ಲ ತಾವ್ಯಾರು, ಇದನ್ನು ಮೊದಲ ಭಾಗ ಸೀಸನ್ ಒನ್ ಅಂತ ಅನ್ಕೋಬೇಕು ಅಂತ ಭಾವಿಸ್ತಾ ಮತ್ತೊಮ್ಮೆ ಕಲಾಮಾಧ್ಯಮದ ಎಲ್ಲ ಪ್ರೇಕ್ಷಕರ ಪರವಾಗಿ ಸರ್ ಧನ್ಯವಾದ ಸರ್.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.